हमें जानबूझकर कुछ कोशिश करनी चाहिए, जानबूझकर. ಮಾಸ್ಟರ್ಸ್, ಧ್ಯಾನದ ಸ್ಥಿತಿಯನ್ನ ಕಾಪಾಡಿಕೊಳ್ಳೋದು ಅತ್ಯಂತ ಮಹತ್ವಪೂರ್ಣ, ಇದು ಎಲ್ಲರಿಗೂ ಗೊತ್ತಿರೋ ಸತ್ಯ. ಆದ್ರೆ ಧ್ಯಾನದ ಸ್ಥಿತಿಯನ್ನ ನಾವು ಪ್ರಯತ್ನಪೂರ್ವಕವಾಗಿ ಕಾಪಾಡ್ಕೊಳ್ಬೇಕು. ಈಗ ಅಷ್ಟಾಂಗ ಯೋಗದಲ್ಲಿ ಫಸ್ಟ್ ಬರೋದು ಯಮ ನಿಯಮ, ಹೌದಾ? ಯಾವ ಅಂತ ಹೇಳ್ತಾರ ಸರ್ ಅಂತೂ ಕ್ಲಾಸ್ ಮಾಡಿದಾರೆ, ಹೇಳೇ ಹೇಳ್ತಾರೆ. ಯಮದಲ್ಲಿ ಐದು ಪ್ರಿನ್ಸಿಪಲ್: ಸತ್ಯ, ಅಹಿಂಸೆ, ಅಚೌರ್ಯ, ಬ್ರಹ್ಮಚರ್ಯ, ಆ ಇನ್ನೊಂದು ಅಪರಿಗ್ರಹ. ಪತ್ರಿ ಸರ್ ಒಂದು ಮಾತು ಹೇಳಿದಾರೆ, ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್. ಯಮ ನಿಯಮ ಬೈ ಪ್ರಾಡಕ್ಟ್ ಆಫ್ ಯೋಗ. ನೀವು ಯೋಗ ಸ್ಥಿತಿಯನ್ನ ನಿಮ್ಮೊಳಗೆ ಸಿದ್ಧಿಸಿಕೊಂಡ ಮೇಲೆ ಯಮ ನಿಯಮಗಳು ನಿಮ್ಮಿಂದ ಬೈ ಪ್ರಾಡಕ್ಟ್ ಆಗಿ ವ್ಯವಹರಿಸಲ್ಪಡುತ್ತವೆ. ನಿಮ್ಮಲ್ಲಿ ಧ್ಯಾನ ಸ್ಥಿತಿ ಸಿದ್ಧಿಸಿದ ಮೇಲೆ ಯಮ ನಿಯಮಗಳು ನಿಮ್ಮಿಂದ ಬೈ ಪ್ರಾಡಕ್ಟ್ ಆಗಿ ಉಪಯೋಗಿಸಲ್ಪಡುತ್ತವೆ. ನೀವು ಅವುಗಳನ್ನ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಹಗಲು ರಾತ್ರಿ ಪ್ರಯತ್ನ ಮಾಡೋದಿಲ್ಲ, ಅವು ನಿಮ್ಮಿಂದ ಸಹಜವಾಗಿ ಉಪಯೋಗಗೊಳ್ಳುತ್ತವೆ. ನೋಡಿ, ಸತ್ಯ, ನೀವು ಯಾವತ್ತೂ ಸುಳ್ಳು ಮಾತಾಡೋದಿಲ್ಲ, ಯಾವುದೇ ಪರಿಸ್ಥಿತಿಯಲ್ಲೂ ಸುಳ್ಳು ಮಾತಾಡೋದಿಲ್ಲ. ನೋಡಿ, ಸತ್ಯ ಅನ್ನೋದು ಬೈ ಪ್ರಾಡಕ್ಟ್ ಆಗಿಬಿಡುತ್ತೆ. ಅಹಿಂಸೆ ಅತ್ಯಂತ ಮುಖ್ಯ ಗುಣ ಪಿ ಎಸ್ ಎಸ್ ಎಂ. ಒಂದು ರೀತಿಯ ನಾಲ್ಕು ಸ್ತಂಭಗಳನ್ನ ಸರ್ ಹೇಳಿದ್ದಾರೆ, ಅದರಲ್ಲಿ ಒಂದು ಸ್ತಂಭ ಅಹಿಂಸೆ. ಯಾವ ಜೀವಿಗೂ ನಮ್ಮಿಂದ ನೋವಾಗಬಾರ್ದು. ಸತ್ಯ, ಅಹಿಂಸೆ, ಅಚೌರ್ಯ. ಅಚೌರ್ಯ ಕಳ್ಳತನ ಮಾಡದೇ ಇರೋದು. ಮಾಸ್ಟರ್ಸ್, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಬೇಕಾದ್ರೆ ಈ ಒಂದೊಂದು ನಿಯಮಕ್ಕೂ ಒಂದೊಂದು ದಿನ ಹಿಡಿಯುತ್ತೆ. ಒಂದ್ಸಲ ಬೇಕಿದ್ರೆ ಇದೇ ಕ್ಲಾಸ್ ಮಾಡೋಣ. ಕಳ್ಳತನ ಮಾಡದೇ ಇರೋದು. ಮಾಸ್ಟರ್ಸ್ ನೆನ್ಪಿಟ್ಕೊಳ್ಳಿ, ನಮ್ಮಿಂದ ಚಿಕ್ಕವರಿದ್ದಾಗ ತಿಳಿದು ತಿಳಿಲಾರದ್ದು ಆಗಿದ್ರೆ ಆಗೋಯ್ತು. ನಾವು ಆವಾಗ ಪೆನ್ಸಿಲು ರಬ್ಬರು ಕೂಡ ನಾವು ಸ್ಕೂಲಲ್ಲಿದ್ದಾಗ ಆ ಆಸೆ ಪಟ್ಟವ್ರು. ಈಗ ನಾವು ಅವುಗಳನ್ನ ಮಕ್ಕಳಿಗೆ ದಾನವಾಗಿ ಕೊಟ್ಟು ನಮ್ಮನ್ನ ನಾವು ಶುದ್ಧೀಕರಣ ಮಾಡ್ಕೊ.
ಇನ್ಮೇಲೆ ಮಾಸ್ಟರ್ಸ್ ನಮ್ಮಿಂದ ಒಂಚೂರು ಅಚೌರ್ಯ ಸ್ಥಿತಿ ಕದಲಬಾರದು. ದಾರಿಯಲ್ಲಿ ಒಂದು ಚಿನ್ನದ ವಸ್ತು ಕಂಡ್ರೆ ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ಸುಮ್ಮನೆ ದಾಟಿ ಹೋಗ್ಬೇಕು, ಅದನ್ನು ಹುಡುಕಿ ಕೊಡೋ ಉಪಕಾರದ ಪ್ರಯತ್ನಕ್ಕೂ ಕೂಡ ಬೀಳಬಾರ್ದು. ನೆನಪಿರ್ಲಿ, ನಮ್ಮದಲ್ಲದ ವಸ್ತು, ನಮ್ಮದಲ್ಲದ ವಸ್ತು, ನಮ್ಮದಲ್ಲದ ವಸ್ತು. ಅಚೌರ್ಯ. ಅಪರಿಗ್ರಹ. ಪರಿಗ್ರಹ ಅಂದ್ರೆ ಬೇಕು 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 ಅಂತ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು. ಅಪರಿಗ್ರಹ ನಮಗೆ ಎಷ್ಟು ಜೀವನಕ್ಕೆ ಸಾಕನ್ಸುತ್ತೋ ಅದಕ್ಕಿಂತ ಹೆಚ್ಚಿನದು ನಮ್ಮಲ್ಲಿ ಇದ್ರೆ ದಾನ ಮೂಲಕ ನಾವು ನಮ್ಮನ್ನ ಶುದ್ಧ ಶುದ್ಧೀಕರಣ ಮಾಡ್ಕೋಬಹುದು ಮಾಸ್ಟರ್ಸ್. ಅಪರಿಗ್ರಹ, ಹೆಚ್ಚಿನದೇನನ್ನು ಇಟ್ಕೊಳ್ಳದೆ. ಒಂದ್ಸಲ ದಯವಿಟ್ಟು ಇದೊಂದು ಅಪರಿಗ್ರಹನೇ ಇವತ್ತೇ ಹೋಮ್ವರ್ಕ್ ಕೈಗೆ ತಗೊಂಡು ನಮ್ಮ ಮನೆಯಲ್ಲಿ ನಾವು ಸುಮಾರು ಒಂದು ವರ್ಷದಿಂದ ಉಪಯೋಗ ಮಾಡದೇ ಇರುವಂತ ಯಾವ್ದಾದ್ರೂ ವಸ್ತು ಇದೆಯಾ? ಒಂದು ವರ್ಷ ಮಿನಿಮಮ್ ಒಂದು ವರ್ಷ. ಇವು ಬೈ ಪ್ರಾಡಕ್ಟ್ ಮಾಸ್ಟರ್ಸ್, ಇವು by by product. Okay sir, ಇನ್ನ ಇದು ಹೇಳಿ, ಶೌಚ, ಸಂತೋಷ, ಇನ್ನು ಮೂರು.
ಯಾರು ಹೇಳ್ತೀರಿ ಮಾಸ್ಟರ್ಸ್?
ತಪಸ್ಸು ಈಶ್ವರಿ ಪ್ರಾಣಿದಾನ ಸರ್.
ತಪಸ್ಸು, ಈಶ್ವರ ಪ್ರಣಿಧಾನ, ಪ್ರಾಣಿಧಾನ.
ಹ್ಞೂ ಸರ್, ತಪಸ್ಸು ಈಶ್ವರಿ ಪ್ರಾಣಿದಾನ ಸರ್.
ಇನ್ನೊಂದು
ಅದೇ ನಿಯಮ ಒಳಗೆ ಬರುವಂತ ಸರ್. ಶೌಚ, ಸಂತೋಷ, ತಪಸ್ಸು, ಈಶ್ವರಿ ಪ್ರಾಣಿದಾನ.
ಇನ್ನೊಂದು.
ಶೌಚ, ಸಂತೋಷ.
ಎಸ್, ನೋಡಿ ಅಲ್ಲಿವರೆಗೆ ಅದನ್ನೊಂದು ನೆನ್ಪು ಮಾಡಿ.
ಸ್ವಾಧ್ಯಾಯನೂ ಬರ್ತದೆ ಸರ್, ಸ್ವಾಧ್ಯಾಯ ಇಂಪಾರ್ಟೆಂಟ್.
ಎಸ್ ಎಸ್ ಮಾಸ್ಟರ್ಸ್, ಶೌಚ, ಸಂತೋಷ. ಶೌಚ, ಶೌಚ ಅಂದ್ರೆ ಶುಚಿ ಶಬ್ದದಿಂದ ಶೌಚ ಶಬ್ದ. ಶುಚಿಗೊಳ್ಳೋದು ಕ್ರಿಯಾಪದ ಆದ್ರೆ ಶೌಚ ನಾಮಪದ. ಶೌಚ ಎಷ್ಟು ಬ್ಯೂಟಿಫುಲ್ ವರ್ಡ್ ಇದೆ ನೋಡಿ ಮಾಸ್ಟರ್ಸ್. ನಮ್ಮನ್ನ ನಾವು ಅಂತರಂಗವಾಗಿ ಬಹಿರಂಗವಾಗಿ ಶುಚಿಯಾಗಿಟ್ಕೊಳ್ಬೇಕು. ಅಂತರಂಗವಾಗಿ ಶುಚಿಯಾಗಿಟ್ಕೊಳ್ಳೋದು ಧ್ಯಾನ ಮೂಲಕ, ಬಹಿರಂಗವಾಗಿ ಶುಚಿಯಾಗಿಟ್ಕೊಳ್ಳೋದು ನಮ್ಮ ಸ್ನಾನ ಮೂಲಕ. ನಮ್ಮ ಮಾತು ಶುಚಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ದೃಷ್ಟಿ ಶುಚಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಕೃತಿ ಶುಚಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಹೆಜ್ಜೆ ಇಡೋದು ಶುಚಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಕೂತ್ಕೊಳ್ಳೋದು ಎದ್ ಏಳೋದು ಕೂಡ ಶುಚಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸಂತೋಷ ಮಾಸ್ಟರ್ಸ್ ಬರೆದಿಟ್ಕೊಳ್ಳಿ, ಇದೊಂದು ದೊಡ್ಡ ಶಬ್ದ. ಯಾರಲ್ಲಿ ಸಂತೋಷ ಇರುತ್ತೋ ಅವರು ಎಂದೂ ಕರಪ್ಟ್ ಆಗೋದಿಲ್ಲ, ಅವರು ಎಂದೂ ಪತನ ಹೊಂದೋದಿಲ್ಲ, ಅವರೆಂದೂ ಭ್ರಷ್ಟತೆಗೆ ಇಳಿಯೋದಿಲ್ಲ, ಅವರೆಂದೂ ಇನ್ನೊಂದ ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡೋದಿಲ್ಲ. ಸಂತೋಷ ಒಂದು ಅತ್ಯದ್ಭುತ ಗುಣ ಮಾಸ್ಟರ್ಸ್, ಅತ್ಯದ್ಭುತ ಗುಣ. ನಮ್ಮಲ್ಲಿದೆಯಾ? ಚೆಕ್ ಮಾಡ್ಕೊಳ್ಳಿ. ಸ್ವಾಧ್ಯಾಯ ಇದು ಅನಿವಾರ್ಯ ಗುಣ ಮಾಸ್ಟರ್ಸ್, ಗೊತ್ತಿರ್ಲಿ. ಅಧ್ಯಯನಮೇವ ಧ್ಯಾನಂ ಅಂತ ಒಬ್ಬ ಆಚಾರ್ಯರು ಹೇಳ್ತಾರೆ. ಅಧ್ಯಯನವೇ ಧ್ಯಾನ, ಕುಂದ ಕುಂದ ಆಚಾರ್ಯರು. ಅಧ್ಯಯನಮೇವ ಧ್ಯಾನಂ, ಅಧ್ಯಯನವೇ ಧ್ಯಾನ, ಅಷ್ಟು ಅದಕ್ಕೆ ಅತ್ಯುತ್ಕೃಷ್ಟ ಸ್ಥಾನ ಕೊಡ್ತಾರೆ. ವಿವೇಕಾನಂದರು ಸ್ವಾಧ್ಯಾಯಕ್ಕೆ ಎಷ್ಟು ಮಹತ್ವ ಕೊಡ್ತಾರೆ ನೋಡಿ, ಸ್ವಲ್ಪ ಅವ್ರ ಪುಸ್ತಕಗಳನ್ನ ಓದಿ ನೋಡಿ. ಪತ್ರಿ ಸರ್, ಓಶೋ ಸ್ವಾಧ್ಯಾಯ ಸ್ವಾಧ್ಯಾಯಕ್ಕೆ ಎಷ್ಟು ಅತ್ಯುನ್ನತ ಸ್ಥಾನವನ್ನು ಕೊಟ್ಟರು. ನಮ್ಮನ್ನ ಅದು ಶುದ್ಧೀಕರಣ ಮಾಡುತ್ತೆ ಮಾಸ್ಟರ್ಸ್, ನಮ್ಮನ್ನ ಉನ್ನತೀಕರಣ ಮಾಡುತ್ತೆ. ತಪಸ್ಸು, ತಪಸ್ಸು ಅಂದ್ರೆ ಏನು, ಧ್ಯಾನ ಅಂದ್ರೆ ಏನು? ನೀವು ಸ್ವಲ್ಪ ಅಲ್ಪ ಕಾಲದವರೆಗೆ ಮಾಡಿದ್ರೆ ಅದು ಧ್ಯಾನ, ದೀರ್ಘಕಾಲದವರೆಗೆ ಧ್ಯಾನ ಮಾಡಿದ್ರೆ ಅದು ತಪಸ್ಸು. ಧ್ಯಾನನೇ ನೀವು ದೀರ್ಘಕಾಲದವರೆಗೆ ಮಾಡಿದ್ರೆ ತಪಸ್ಸು. ನೀವು ಮೂರು ಗಂಟೆಗಳ ಕಾಲ ಧ್ಯಾನ ಮಾಡ್ತೀರ, ಇದನ್ನ ಒಂದು ಸಣ್ಣ ತಪಸ್ಸು ಅಂತಾನೆ ಕರೀಬಹುದು.
ಇನ್ನೂ ಹೆಚ್ಚು ಮಾಡ್ತೀರ, ಮತ್ತು ಹೆಚ್ಚು ಕರಿ. ತಪಸ್ಸು ಹೆಚ್ಚು ಹೆಚ್ಚು ಮಾಸ್ಟರ್ಸ್. ಒಂದು ಹಂತದಲ್ಲಿ ನಾವು ನಾವು ಆತ್ಮವೇ ಪರಮಾತ್ಮ, ಮಧ್ಯೆ ಏನೂ ಇಲ್ಲ, ನಾವೇ ಸರ್ವಸ್ವ. ಆ ಈಶ್ವರೀಯ ಸ್ಥಿತಿಯಲ್ಲಿ, ಆ ಈಶ್ವರೀಯ ಸನ್ನಿಧಾನದ ಸ್ಥಿತಿಯಲ್ಲಿ, ಈಶ್ವರೀಯ ಸಾಕ್ಷಾತ್ಕಾರದ ಸ್ಥಿತಿಯಲ್ಲಿ ನಾವಿರ್ತೀವಿ ಮಾಸ್ಟರ್ಸ್. ನೆನ್ಪಿಟ್ಕೊಳ್ಳಿ, ನಿಮ್ಗೆ ಕೊಟ್ಟಿರೋ ಟಾರ್ಗೆಟ್ ಬೇರೆ ಏನೂ ಅಲ್ಲ, ಹೊಂದಬೇಕು. ನಿಮಗೆ ಇರೋ ಟಾರ್ಗೆಟ್ ವಿಶ್ವರೂಪ ಸ್ಥಿತಿಯನ್ನ ನೀವೇ ಹೊಂದಬೇಕು. ನೋಡೋಣ ಯಾರು ಎಷ್ಟು ಟಾರ್ಗೆಟ್ ಕಂಪ್ಲೀಟ್ ಮಾಡ್ತಾರೆ. ಈಶ್ವರ ಪ್ರಣಿಧಾನ, ಆ ಸ್ಥಿತಿಯಲ್ಲಿ ನಾವಿರ್ಬೇಕು. ಇವೆಲ್ಲ ಬೈ ಪ್ರಾಡಕ್ಟ್ ಮಾಸ್ಟರ್ಸ್, ಇವೆಲ್ಲ ಬೈ ಪ್ರಾಡಕ್ಟ್. ಓಕೆ, ಈ ಸ್ಥಿತಿಯನ್ನ ನಾವು ಸದಾ ಸಿದ್ಧಿಸೋಣ ಮಾಸ್ಟರ್ಸ್, ಸದಾ ಸಿದ್ಧಿಸೋಣ मास्टर्स। केवल अंतरंग रूप से हम ध्यान करते हैं तो इतना काफी नहीं, इस ध्यान की स्थिति को बाहर मेंटेन करना बहुत ही हिम्मत का काम है और उसे हम जानबूझकर करना चाहिए। अभी सभी योगी मास्टर्स उपदेश देते हैं। उपदेश कब देते हैं? वो एनलाइटन होने के बाद देते हैं। पतंजलि महर्षि का उपदेश है, क्या है? यम नियम। तो यम सत्य, अहिंसा, अचौर्य, अपरिग्रह और ब्रह्मचर्य, ये पांच गुण है मास्टर्स। तो एक व्यक्ति ध्यान की स्थिति से बाहर आने के बाद भला कैसे झूठ बोल सकता है? यदि वो झूठ बोलेगा तो याद रखिए वो ध्यान की स्थिति में गया ही नहीं था। ध्यान की स्थिति से स्थिति का बाई प्रोडक्ट है ये सभी पांच गुण। सत्य बोलने का गुण, सत्य, अहिंसा। देखिए, हमसे किसी भी जीव को हिंसा न होना। ध्यान की स्थिति के बाद कोई भी व्यक्ति किसी को हिंसा दे नहीं सकता। अपरिग्रह, अपने को जितना चाहिए उतना रखना, जो नहीं चाहिए उसे दे देना। अपरिग्रह, हमारे घर में कम से कम एक साल से जो उपयोग नहीं किया गया ऐसे ही कोई चीज, कोई भी चीजें हैं तो याद रखिए वो चीज हमारे लिए अनुपयुक्त है।
कम से कम साल में एक बार उपयोग होने वाले ऐसे भी वस्तुओं को घर में रखते हैं, नो प्रॉब्लम। लेकिन एक साल से ज्यादा जो उपयोग नहीं करते तो याद रखना वो चीज हमारे लिए अनुपयुक्त है, तो फ्री करना उसे घर से, याद रखना। वो सभी स्टॉक है अननेसेसरी। अपरिग्रह, सत्य, अहिंसा, अपरिग्रह, अचौर्य, चोरी न करना, किसी के भी वस्तु को हाथ नहीं लगाना मास्टर्स, किसी के भी, चाहे रास्ते में पैसे पड़े हो या सोने सोने के सिक्के हो या सोने के ए, जो भी आ, जेवर जेवरात जो भी हमारे नहीं, उसे पार करके निकल जाना, टच नहीं करना मास्टर्स, याद रखना। किसी की वस्तु को आप टच करेंगे तो किसी के वस्तु नहीं, वो वो किसी का कर्मा है, याद रखना। किसी के वस्तु को टच करना उनके कर्मा को टच करने के इक्वल है और उनको उनके कर्म कर्मों को टच करना ही होता है। तो इसलिए किसी के वस्तु को टच नहीं करना मास्टर्स, याद रखना। ये मैंडेटरी है एनलाइटन मार्ग के मार्ग में, इसीलिए ये गुण है अचौर्य। और ब्रह्मचर्य, ब्रह्मचर्य दो अर्थों में लेते हैं, एक सेक्सुअल डिस्टेंस के रूप में और दूसरा ब्रह्मणे चर्यति इति ब्रह्मचर्य, ब्रह्म की स्थिति में हमें चर्या करते रहना, विचरण करते रहना, उस स्थिति में रमना, इसको ब्रह्मचर्य कहते हैं। और इसके बाद शौच, शौच शुचित्व, देखिए मास्टर्स कितना बड़ा सद्गुण है। अंतरंग शुचित्व, बहिरंग शुचित्व। अंतरंग शुचित्व ध्यान से, बहिरंग शुचित्व स्नान से। हमारे वाणी में शौच, शुचि, शुचिपूर्ण शब्द।
संतोष अद्भुत गुण।
Sir, mic off.
कभी वो झूठ नहीं बोला सर।
ಓಕೆ ಸರ್, ಕೇಳ್ತಾ ಇದ್ದೆ.
कभी वो झूठ नहीं बोलेगा। इतना अद्भुत गुण है मास्टर्स, अपने में रमता है। याद रखिए, संतोष गुण हमारे भीतर होना अत्यंत आवश्यक है। संतोष गुण से ही हमारे भीतर तृप्ति आ जाती। स्वाध्याय मास्टर्स याद रखिए, हमारे पीएसएसएम के लिए स्वाध्याय एक माइलस्टोन है। विवेकानंद जी को पढ़िए, स्वाध्याय की जो उसका उसका मूल्य है वो समझाते हैं। स्वयं ऐसे पढ़कर उस स्थिति में पहुंचे। एक आचार्य कहते हैं, कुंद कुंद आचार्य ना, अध्ययनमेव ध्यानम, अध्ययन ही ध्यान है, दूसरा ध्यान नहीं है। मतलब स्वाध्याय को इतना महत्व देते। और पत्री सर और ओशो स्वाध्याय के लिए कितना महत्व देते थे आपको मालूम है मास्टर्स। ये स्वाध्याय निरंतर हमारा गुण होना चाहिए। तपस्सु, तपस्सु क्या होता है मास्टर्स? शॉर्ट पीरियड में करते हैं तो वो ध्यान, वही ध्यान दीर्घ अवधि तक करते हैं तो तपस्सु। मतलब आप जो तीन घंटे कर रहे हैं लगातार, एक शॉर्ट तपस्सु है। कैसे रमते हैं आप सुबह सुबह बैठकर अपने में? तपस्सु ये अनिवार्य गुण है मास्टर। और ईश्वर प्रणिधान मास्टर्स याद रखिए, सभी वॉरियर्स याद रखिए, हमें किसी महान देवता का ईश्वर ये विश्वरूप गुण, विश्वरूप दर्शन होना काफी नहीं है। विश्वरूप दर्शन अपना होना मेन है मास्टर्स। मैं आप सबसे वो अपेक्षा रखता हूं, याद रखिए, कोई भी मास्टर उसे आपसे ये शेयर करना मैं चाहता हूं। ईश्वरीय प्रणिधान मास्टर्स, हम बैठते हैं उठते हैं तो उस स्थिति में रहना चाहिए, उस स्थिति तक हम सभी पहुंचते हैं, याद रखना मास्टर्स। तो ये सभी क्या है मास्टर्स? ये सभी चौबीस घंटे हमारे ध्यान स्थिति को बरकरार रखने के लिए हेल्प करने वाले ये बाई प्रोडक्ट है यम नियम। पत्री सर कहते हैं कि यम और नियम योग स्थिति के बाई प्रोडक्ट हैं, वो पहले नहीं रखना चाहिए, वो लास्ट में रखना चाहिए बोलते हैं।
तो मास्टर्स, इस स्थिति को हम जिएंगे, धरती पर साक्षात बुद्ध का एहसास हम अपने आप को दिलाएंगे मास्टर्स, इस स्थिति में रहकर। Thank you, thank you, thank you so much masters. कल thank you sir.